ಶಿಕ್ಷಕ ಅನ್ನೋ ಪದದ ಅರ್ಥ ಏನಂತಂದು ನೋಡೋಣ. ಶಿಕ್ಷಕ ಅಂದರೆ ಶಿ ಅಂದರೆ ಮೊದಲು ಶಿವಸ್ವರೂಪಿ ಅಥವಾ ಶಿಸ್ತು ಹೊಂದಿದವ, ಮತ್ತು ಕ್ಷ ಅಂದರೆ ಕ್ಷಮಾಗುಣಿ, ಕ ಅಂದರೆ ಕರುಣೆ. ಇವೆಲ್ಲ ಈ ಆದರ್ಶಗಳನ್ನು ಒಳಗೊಂಡಿರ್ತಕ್ಕಂತಹವನ ಶಿಕ್ಷಕ ಅಂತ ನಾವು ಹೇಳಿ ಕರಿತೀವಿ. ಈ ನಮ್ಮ ಒಂದು ಈ ಎಲ್ಲ ವೃತ್ತಿಗಳಿಗಿಂತಲೂ ಶಿಕ್ಷಕರ ವೃತ್ತಿ ಬಹಳ ಶ್ರೇಷ್ಠವಾಗಿದೆ. ಒಬ್ಬ ವೈದ್ಯ ರೋಗಿಗಳ ಜೋಡಿ ಒಡನಾಟ ಹೊಂದಿರ್ತಾನೆ, ಒಬ್ಬ ಲೆಕ್ಕ ಪರಿಶೋಧಕ ಲೆಕ್ಕಪತ್ರಗಳ ಜೋಡಿ ಒಡನಾಟ ಹೊಂದಿರ್ತಾನೆ, ಒಬ್ಬ ವಕೀಲ ಒಬ್ಬ ನ್ಯಾಯ ಮತ್ತು ಅಪರಾಧ ಗಳ ಬಗ್ಗೆ ಒಡನಾಟ ಹೊಂದಿರ್ತಾನೆ. ಆದ್ರೆ ಒಬ್ಬ ಶಿಕ್ಷಕ ಜೀವಂತ ಹೃದಯಗಳ, ಜೀವಂತ ಮನಸ್ಸುಗಳ ಮುಂದೆ ದೇಶ ಕಟ್ಟುವ, ದೇಶವನ್ನಾಳುವ ಒಂದು ಮುತ್ತುರತ್ನಗಳ ಜೊತೆ ಈತ ಒಡನಾಟ ಹೊಂದಿರ್ತಾನೆ. ಆದ್ದರಿಂದ ಈ ಬಹಳ ಒಂದು ಮಹತ್ತರವಾದಂತಹ ಒಂದು ಶಿಕ್ಷಕ ವೃತ್ತಿ. ಈ ವೃತ್ತಿ ಬಹಳ ಶಿಕ್ಷಕ ವೃತ್ತಿ. ಬಹಳ ಶಿಕ್ಷಕ ಅಂತಕ್ಕಂಥದ್ದು ಎಲ್ಲ ಎಲ್ಲಿ ಕೂಡ ಎಲ್ಲ ಒಂದು ಸ್ಥಳಗಳಲ್ಲಿ ಮೇಲೆ ಐತಿ. ನಾವು kannada ವ್ಯಾಕರಣಗಳಲ್ಲಿ ಛಂದಸ್ಸನ್ನು ಹಾಕ್ತೀವಿ, ಅದ್ರೊಳಗೆ ಲಘು ಗುರು ಅಂತ ಬರ್ತದೆ, ಅದರಲ್ಲಿ ಗುರು ದೊಡ್ಡದು. ಮತ್ತು ಸೌರವ್ಯೂಹದೊಳಗೆ 9 ಗ್ರಹಗಳಲ್ಲಿ ಗುರು ಗ್ರಹ ದೊಡ್ಡ ಗ್ರಹ. ಆದ್ದರಿಂದ ಎಲ್ಲ ವೃತ್ತಿಗಳಲ್ಲಿ ಶಿಕ್ಷಕ ಅಂತಕ್ಕಂಥ ವೃತ್ತಿ ಬಹಳ ಶ್ರೇಷ್ಠವಾದಂಥ ವೃತ್ತಿ. ಈಗ ಒಬ್ಬ IAS officer ಅದಾನಂದ್ರೆ ಅವನು IAS ಆಫೀಸರ್ನಿಂದ ಶಿಕ್ಷಕ ಏನು ಟೀಚಿಂಗ್ ಮಾಡಿರಲ್ಲ ಅವರಿಗೆ. ಒಬ್ಬ ಶಿಕ್ಷಕರಿಂದ ಅವ IAS ಆಗಿರ್ತಾನೆ ಅಥವಾ IPS ಆಗಿರ್ತಾನೆ ಹೊರತಾಗಿ ಒಬ್ಬ IAS ಅದೇ ಒಂದು ವೃತ್ತಿ ಇರ್ತಕ್ಕಂಥರಿಂದನೇ ಆಗಿರಲ್ಲ. ಒಬ್ಬ ಪೊಲೀಸ್ ಅದಾನಂದ್ರು ಆತನಿಗೆ ತರಬೇತಿ ನೀಡ್ತಕ್ಕಂಥವ್ರು ಅಥವಾ ಆತನಿಗೆ ಏನು ಬೋಧನೆ ಮಾಡ್ತಕ್ಕಂಥವ್ರು ಎಲ್ಲ ಶಿಕ್ಷಕರೇ ಹೊರತಾಗಿ ಅದೇ ಫೀಲ್ಡ್ನಲ್ಲಿ ಇರೋ ಅಂಥವ್ರಲ್ಲ. ಹಾಗಾಗಿ ಬಹಳ ಒಂದು ಏನು ಉನ್ನತವಾದಂಥ ಹುದ್ದೆ ಶಿಕ್ಷಕರ ಹುದ್ದೆ. ಶಿಕ್ಷಕರು ಮೊದಲೆಲ್ಲ ಗುರುಕುಲ ಪದ್ಧತಿ ಇತ್ತು. ಆ ಗುರುಕುಲ ಪದ್ಧತಿ ಒಳಗೆ ಶಿಕ್ಷಕರ ಒಂದು ಮನೆ ಒಂದು ಕಾಡಿನಲ್ಲಿ ಇರ್ತಿತ್ತು ಅಥವಾ ಅಡವಿ ಒಳಗೆ ಮನೆ ಇರ್ತಿತ್ತು. ಗುರುಕುಲದ ಒಂದು ಪದ್ಧತಿ ಒಳಗೆ ಅವರು ಮನೆಯೊಳಗೆ ಹೋಗಿ ಎಲ್ಲ ಏನು ಶಿಷ್ಯರು ಅವ್ರ ಮನೆಯೊಳಗೆ ಹೋಗಿ ಅವರ ಸೇವೆಯನ್ನು ಮಾಡ್ಕೊತ ಶಿಕ್ಷಣ ಕಲಿತಿದ್ರು. ಆದ್ರೆ ಈಗಿನ ಮುಂದುವರೆದ ದಿನಮಾನಗಳಲ್ಲಿ ಅದು ಯಾವುದೇ ರೀತಿಯ ಒಂದು ನಮ್ಗೆ ಫಜೀತಿ ನಮಗಿಲ್ಲ. ಯಾವುದೇ ಅವರಾಗಲೇ ನಾವು ಹೇಳಕ್ಕೆ ಬಂದಾಗೂ ಕೂಡ ನಾವು ಕೇಳುವಂಥ ಮನಸ್ಥಿತಿ ನಮ್ಮಲ್ಲಿಲ್ಲ. ಅಂತಹ ಬಹಳ ಸಂದಿಗ್ಧ ಪರಿಸ್ಥಿತಿ ಒಳಗೆ ನಾವು ಕುಂತೀವಿ. ಮತ್ತು ಶಿಕ್ಷಕ ಅಂದು ತಪ್ಪು ಮಾಡಿದ್ರೆ ಕ್ಲಾಸಿಂದ ಹೊರಗೆ ಹಾಕ್ತಿದ್ರು. ಅದರಿಂದ ಏನಿತ್ತು, ಪೊಲೀಸ್ ಸ್ಟೇಷನ್ಗಳಲ್ಲಿ ಬಂದಿಖಾನೆ ಒಳಗೆ ಹೋಗುವಂಥ ಪ್ರಮಾಣ ಕಡಿಮೆ ಇತ್ತು. ನಂತರ ಅಂದು ಶಿಕ್ಷಕರು ಹೊಡೆಯುವಂಥ ಏಟು ಜಾಸ್ತಿ ಇದ್ದು, ಅದೇ ರೀತಿ ಹಿಂದಿನ ಆದ ಕಾಲದೊಳಗೆ ಪೊಲೀಸರ ಲಾಠಿ ಏಟು ಕಡಿಮೆ ಇದ್ದು, ಈಗ ಇಲ್ಲಿ ಲಾಠಿ ಏಟು ಇಲ್ಲಿನ ಒಂದು ಏಟುಗಳು ತಪ್ಪಿದ್ರಿಂದ ಅಲ್ಲಿ ಲಾಠಿ ಏಟುಗಳು ಜಾಸ್ತಿ ಆಗಿದಾವೆ. ಸೊ ಈ ರೀತಿ ಒಂದಕ್ಕೊಂದು ರಿಲೇಷನ್ ಅಂದ್ರೆ ಈ ಒಂದು ಘಟ್ಟ ಯಾವ ರೀತಿ ಮುಂದಿನ ನಮ್ಮ ಭವಿಷ್ಯಕ್ಕೆ ಪರಿಣಾಮ ಬೀರುತ್ತೆ ಅಂಥದ್ದನ್ನು ನಾವು ಮನನ ಮಾಡ್ಕೊಳ್ಬೇಕು.
ಮತ್ತು ಈ ಒಂದು ದಿನ ನಮ್ಮ ಸರ್ಕಾರ ಬಹಳಷ್ಟು ವರ್ಷಗಳ ಭಾಳ ವರ್ಷಗಳಾಯಿತು, ದಶಕಗಳಿಂದ ಶಿಕ್ಷಕರ ಮೇಲೆ, ಸರ್ಕಾರಿ ಪ್ರಾಥಮಿಕ ಏನು ಸರ್ಕಾರಿ ಶಾಲೆ ಶಿಕ್ಷಕರ ಮೇಲೆ ಅಥವಾ ಕಾಲೇಜ್ ಶಿಕ್ಷಕರ ಉಪನ್ಯಾಸಕರ ಭಾಳ ಒತ್ತಡವನ್ನು ಹೇರುತ್ತೆ. ಏನಂತಂದ್ರೆ ಗುರುತು ಏನು ವೋಟಿಂಗ್ ಕಾರ್ಡ್ ಅಂತ ಬರ್ತವೆ, ಅದನ್ನು ಮಾಡ್ಸೋದಕ್ಕೆ ಶಿಕ್ಷಕರ ಮೇಲೆ ಒತ್ತಡ ಹಾಕ್ತಾರೆ. ಮತ್ತು ನಂತರ ಶೌಚಾಲಯಗಳ ಒಂದು ಗಣತಿ ಮಾಡ್ಬೇಕಂದ್ರೆ ಶಿಕ್ಷಕರು ಮಾಡ್ತಿದ್ರು ಪ್ರೈಮರಿ ಒಳಗೆಲ್ಲ. ಸೊ ಈ ಈ ರೀತಿ ಎಲ್ಲ ಒಂದು ಏನು ಅದಾವಲ್ಲ, ಇವನ್ನೆಲ್ಲ ಈ ರೀತಿ ಒತ್ತಡಗಳನ್ನು ಹಾಕಿದಾಗ ಶಿಕ್ಷಕರಿಗೆ ಯಾವುದೇ ರೀತಿಯ ಪಾಠ ಕಲ್ಸೋದು ಬಿಟ್ಟು ಮತ್ತು ಇದನ್ನ ಮಾಡುವಂಥದ್ದು ಒಂದು ವೈಖರಿ ಉಂಟಾಗ್ಯದ. ಆದ್ದರಿಂದ ಮತ್ತು ಏನಂತ ಬೇಕಾಗ್ತದೆ ಅಂದ್ರೆ, ಶಿಕ್ಷಕರಲ್ಲಿ ಇನ್ನೂ ಉನ್ನತ ಮಟ್ಟದ ಇನ್ನೂ ಉನ್ನತ ಶಿಕ್ಷಣ ಇನ್ನೂ ನಮ್ಮ ನಮ್ಮ ಈ ದೇಶ್ದೊಳಗೆ ಬಂದಿಲ್ಲ ಅಂತಕ್ಕಂಥದ್ದು ಮಾತು ಬರ್ತದೆ. ಸೊ ಈ ವ್ಯವಸ್ಥೆ ಒಂದು ಕಡೆ ಸರಿಯಾದರೆ ಅದು ಫೇರ್ ಅಲ್ಲ. ಎಲ್ಲ ಎಲ್ಲ ಹಂತಗಳಲ್ಲೂ ನಾವು ಅವು ಏನು ಸುವ್ಯವಸ್ಥೆಯನ್ನು ಹೊಂದಿದಾಗ ದೇಶ ಮುನ್ನಡಿಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಗುರು ಅಂದ್ರೆ ಏನಂದರೆ ಎಲ್ಲ ಹುದ್ದೆಗಳಲ್ಲೂ ಮತ್ತು ಶ್ರೇಷ್ಠ. ಮತ್ತು ನಾವು ಅದಕ್ಕೆ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಅಂದ್ರೆ ನಾವು ಗುಲಾಮರಾಗುವಂಥ ಪರಿಸ್ಥಿತಿ ನಮ್ಗೆ ಎದುರಿಲ್ಲ. ನಾವು ಕರೆಕ್ಟ್ ಅವ್ರಿಗೆ ಜಸ್ಟ್ ಮಿನಿಮಮ್ ಒಂದು ಗೌರವವನ್ನು ಕೊಟ್ಟು ನಾವು ಅವರ ಮಾತುಗಳನ್ನು ಪಾಲನೆ ಮಾಡಿದ್ರೆ ನಾವೇನು ಗೆಟನ್ ಆಗ್ಬೋದು ಲೈಫ್ ಒಳಗೆ. ಮತ್ತು ನಮ್ಮ ನಮ್ಮ ದೇಶದೊಳಗೆ ಬಹಳಷ್ಟು ಏನಂತ ಗ್ರಂಥಗಳದವು, ಭಾಳ ವೇದ ಉಪನಿಷತ್ತುಗಳದವು, ಮತ್ತು ಬಹಳ ವಿದ್ವಾಂಸರು ಅದಾರ, ಅವ್ರು ಉಪದೇಶ ನೀಡ್ತಾರೆ. ಆದ್ರೆ ಇವೆಲ್ಲ ಉಪದೇಶ ಅದಾವಂತಂತ ಹೇಳ್ಕೊತೀವಿ, ಬಟ್ ನೋ ಬಡಿ ಫಾಲೋ. ಬಟ್ ನಾ ಏನು ಹೇಳ್ತೀನಲ್ಲ, what I am saying to you, but first I have to obey. ನಾನು ಅದನ್ನ ನಾನು ಈಗ ಏನು ಹೇಳ್ತೀನಿ ಅದು ಪಾಲಿಸಿದ್ರೆ ಮಾತ್ರ ನಾನು ನನ್ನ ಮಾತಿಗೆ ಅರ್ಥ ಇರ್ತದೆ. ಇಲ್ಲಾಂದರೆ ಸುಮ್ಮನೆ ಉಪದೇಶ ನೀಡೋದಷ್ಟೇ. ನಮ್ಮ ದೇಶ್ದೊಳಗೆ ಭಾಳ ಏನಾಗೈತೆ ಅಂದ್ರೆ, ಉಪದೇಶ ನೀಡಕ್ಕೆ ಭಾಳ ಮಂದಿ ಇದಾರೆ, ಬಟ್ ನೋ ಬಡಿ ಫಾಲೋ. ಹಾಗಾಗಿ ನಾನೇ ಈಗ ಹೇಳ್ತೀನಂದರೆ ಕೆಲವು ಕೆಲವು ಇನ್ನೂ ಭಾಳಷ್ಟು ಹೇಳ್ಬೋದು. ಆದರೆ ನನ್ನ ಒಂದು ಏನು ಕ್ಯಾರೆಕ್ಟ್ರ್, ನನ್ನ ಒಂದು ವ್ಯಕ್ತಿತ್ವ ನಾನು ಯಾವುದು ಪಾಲಿಸ್ತೀನಿ ಅದ ನಂತರ ಮಾತ್ರ ಹೇಳಕ್ಕೆ ನಾನು ಬದ್ಧನಾಗಿರಬೇಕು. ಈ ರೀತಿ ಒಳಗೆ ನನ್ನ ಮಾತು ಮುಗಿಸ್ತೇನೆ.